ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ಇಂದಿನ ತರಗತಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, R Manjunath history group ಅಂತ ಟೆಲಿಗ್ರಾಮ್ ಚಾನಲ್ ಇದೆ. ಈ ಟೆಲಿಗ್ರಾಮ್ ಚಾನಲ್ ಮುಖಾಂತರ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತ ವಿಶೇಷ ಮಾಹಿತಿಗಳನ್ನ ನಾನು ನಿಮ್ಗೆ ನೀಡ್ತಾ ಹೋಗ್ತೀನಿ. ಮತ್ತು ಸಾಕಷ್ಟು ಜನ ಯೂಟ್ಯೂಬ್ನಲ್ಲಿ ಕಮೆಂಟ್ ಮಾಡಿದಿರ, ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಗೆ ಯಾವ ರೀತಿ ಓದಬೇಕು, ಯಾವ ಪುಸ್ತಕಗಳನ್ನ ಓದಬೇಕು ಅಂತ. ಆ ಮಾಹಿತಿಯನ್ನು ಕೂಡ ಈ ಟೆಲಿಗ್ರಾಮ್ ಚಾನೆಲ್ ಮುಖಾಂತರ ನಾನು ನಿಮ್ಗೆ ನೀಡ್ತೀನಿ ಅಂತ ಹೇಳ್ತಾ, ಈ ಟೆಲಿಗ್ರಾಮ್ ಚಾನೆಲ್ ಅನ್ನ ಸೇರ್ಲಿಕ್ಕೆ ನಾನು ಕೆಳಗಡೆ ನೀಡಿರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರ್ತಕ್ಕಂಥ ಲಿಂಕ್ ಅನ್ನ ಬಳಸಿ ಈ ಟೆಲಿಗ್ರಾಮ್ ಚಾನೆಲ್ಗೆ ಜಾಯ್ನ್ ಆಗ್ಬೋದು ಅಂತ ಹೇಳ್ತೀನಿ. ಸ್ನೇಹಿತರೆ, ಜೊತೆಗೆ ನಾನೀಗಾಗ್ಲೇ ಹೇಳಿದೆ, ನಿಮ್ಗೆ ಇತ್ತೀಚಿನ ಎಕ್ಸಾಮ್ಗಳಲ್ಲಿ ಕೆಲವು ಪ್ರಶ್ನೆಗಳನ್ನ ನೋಡಿದಾಗ ಒಂದೆರಡು ಪ್ರಶ್ನೆಗಳು ಯಾವುದೇ ಪುಸ್ತಕದಲ್ಲೂ ಕೂಡ ಇರಲ್ಲ, ಅಂದ್ರೆ ನಾವು ಓದಿರ್ತಕ್ಕಂಥ ಪುಸ್ತಕಗಳಲ್ಲಿ ಅಂತ ಪ್ರಶ್ನೆಗಳನ್ನ ಹುಡುಕಿ ನಮ್ಮ ಕೆ ಇ ಎ ಮತ್ತು ಕೆ ಪಿ ಎಸ್ ಸಿ ಇಂದ ಕೇಳ್ತಾ ಇದ್ದಾರೆ. ಹಾಗಾಗಿ ಆ ತರದ ಮಾಹಿತಿಗಳನ್ನ ಸಂಗ್ರಹಿಸಿ ಈ ಯೂಟ್ಯೂಬ್ ಚಾನೆಲ್ ಮುಖಾಂತರ ನಾನು ನಿಮಗೆ ನೀಡುವಂತಹ ಪ್ರಯತ್ನವನ್ನ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಈಗಾಗಲೇ ಎರಡು ವಿಡಿಯೋಗಳನ್ನ ಮಾಡಿದ್ದೀನಿ. ಒಂದು ಮಹಿಳಾ ಕ್ರಾಂತಿಕಾರಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಸಂಗ್ರಹಿಸಿ ಒಂದು ವಿಡಿಯೋ ಮಾಡಿದ್ದೀನಿ. ಇದಕ್ಕೆ ಅಪಾರವಾದಂತ ರೆಸ್ಪಾನ್ಸ್ ಸಿಕ್ಕಿದೆ. ತಾವುಗಳು ಅದಕ್ಕೆ ವ್ಯೂಸ್ ಅತ್ಯುತ್ತಮವಾಗಿ ಬರಲಿಕ್ಕೆ ಕಾರಣರಾಗಿದ್ದೀರಾ, ವಿಡಿಯೋವನ್ನ ನೋಡಿದ್ದೀರಾ, ಬೆಂಬಲವನ್ನ ಸೂಚಿಸಿದ್ದೀರಾ. ಎರಡನೇದು ಸರ್ ಥಾಮಸ್ ಆರ್ಥರ್ ಕಾಟನ್ ಅಂತ, ಸರ್ ಥಾಮಸ್ ಆರ್ಥರ್ ಕಾಟನ್ ಅಂತ ಮೊನ್ನೆ ವಿವೋ ಎಕ್ಸಾಮ್ ಅಲ್ಲಿ ಕೇಳಿದ್ರು. ಅದು ಕೂಡ ನಾನು ಮಾಹಿತಿಯನ್ನ ಸಂಗ್ರಹಿಸಿ ಒಂದು ವಿಡಿಯೋವನ್ನ ಮಾಡಿದೆ. ಅದಕ್ಕೂ ಕೂಡ ನೀವು ಉತ್ತಮವಾದ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಈಗ ಆ ರೀತಿಯಾದಂತಹ ವಿಶೇಷವಾದಂತಹ ಮೂರನೇ ವಿಡಿಯೋ ಇದು. ಮೊದಲೆರಡು ವಿಡಿಯೋಗಳನ್ನ ನೀವು ಇನ್ನೂ ನೋಡಿಲ್ಲ ಅಂದ್ರೆ ಪ್ಲೇ ಲಿಸ್ಟ್ ಅಲ್ಲಿ ಹಾಕಿರ್ತೀನಿ, ಹೋಗ್ ನೋಡಿ ಅಂತ ಹೇಳ್ತಾ, ನೋ ಇತ್ತೀಚೆಗೆ ವಿವೋ ಎಕ್ಸಾಮ್ ಅಲ್ಲಿ ಒಂದು ಪ್ರಶ್ನೆ ಕೇಳಿದ್ರು. ಏನಂತ, ದೇವಿ ಚೌಧರಿ ರಾಣಿ, ಬಂಕಿಮಚಂದ್ರ ಚಟರ್ಜಿ ಅವರು ಬರೆದಿರ್ತಕ್ಕಂಥ ನಾಟಕ, ಇದರಲ್ಲಿ ಬರ್ತಕ್ಕಂಥ ದೇವಿ ಚೌಧರಿ ರಾಣಿ ಯಾವ ದಂಗೆಯ ನಾಯಕಿಯಾಗಿದ್ರು ಅಂತ. ಸೊ ಹಾಗಾಗಿ ಅದು ಫಕೀರ್ ಸನ್ಯಾಸಿ ದಂಗೆ ಅಂತ ಸರಿಯಾದಂತ ಉತ್ತರ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇದ್ರ ಬಗ್ಗೆನೂ ಕೂಡ ವಿಶೇಷವಾದಂತ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಫಕೀರ್ ಸನ್ಯಾಸಿ ದಂಗೆ ಮತ್ತು ಬಂಕಿಮಚಂದ್ರ ಚಟರ್ಜಿಯವರು ಮತ್ತು ಅವರ ನಾಟಕಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಎಕ್ಸಾಮ್ ದೃಷ್ಟಿಯಿಂದ ನಾನು ನಿಮಗೆ ನೀಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀನಿ. ಇವತ್ತು ಅಲ್ಲಿ ಆಪ್ಷನ್ ಅಲ್ಲಿ ಏನಿತ್ತು ಅಂದ್ರೆ ಪೈಕಾ ಬಂಡಾಯ, ಅಹೋಮ ದಂಗೆ, ಸಾವಂತವಾಡಿ ದಂಗೆ ಅಂತ ಇತ್ತು. ಆ ಅದ್ರ ಜೊತೆಗೆ ಅದೇ ವಿವೋ ಎಕ್ಸಾಮ್ ಅಲ್ಲಿ ಬ್ಯಾರಕ್ಪುರದ ದಂಗೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಪ್ರಶ್ನೆ ಇತ್ತು. ಹಾಗಾಗಿ ಪೈಕಾ ಬಂಡಾಯ, ಬ್ಯಾರಕ್ಪುರ ದಂಗೆ, ಅಹೋಮ ದಂಗೆ, ಸಾವಂತವಾಡಿ ದಂಗೆ ಬಗ್ಗೆ ನಾನು ಪುಸ್ತಕಗಳನ್ನ ರೆಫರ್ ಮಾಡಿದಾಗ ಅಷ್ಟು ಕಂಫರ್ಟಬಲ್ ಆದಂತ ಮಾಹಿತಿ ಸಿಗ್ಲಿಲ್ಲ. ಆಗ ಏನ್ ಮಾಡಿದೆ, ಈ ವಿಚಾರವನ್ನು ವಿದ್ಯಾರ್ಥಿಗಳಿಗೆ ನೀಡಬೇಕು ಅಂತೇಳಿ ಹೆಚ್ಚಿನ ಮಾಹಿತಿಯನ್ನ ಸಂಗ್ರಹಿಸಿ ಇಂದಿನ ತರಗತಿಯಲ್ಲಿ ಆ ಮಾಹಿತಿಯನ್ನ ನಾನು ನಿಮ್ಗೆ ನೀಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ.
ಸೊ ಮೊದಲನೇದು ಪೈಕಾ ಬಂಡಾಯ. ಪೈಕಾ ಬಂಡಾಯ ಪ್ರಶ್ನೆಗಳು ನಿಮ್ಗೆ ಕೇಳ್ಬೋದು. ಈ ಬಂಡಾಯಗಳು ದಂಗೆಗಳು ಕಾಲಾನುಕ್ರಮದಲ್ಲಿ ಬರೀರಿ ಅಂತ ಕೇಳ್ಬೋದು, ಅಥವಾ ಬಂಡಾಯಗಳು ಬಂಡಾಯ ನಡೆದ ಸ್ಥಳಗಳು ಸರಿಯಾದ ಜೋಡಿ ತಪ್ಪಾದ ಜೋಡಿ ಹೊಂದಿಸಿ ಬರೆಯಿರಿ ಅಂತ ಕೇಳ್ಬೋದು, ಅಥವಾ ದಂಗೆಗಳು ಅಥವಾ ದಂಗೆಯ ನಾಯಕರನ್ನ ಕೊಟ್ಟು ಸರಿಯಾದ ಜೋಡಿ ತಪ್ಪಾದ ಜೋಡಿ ಅಥವಾ ಹೊಂದಿಸಿ ಬರೆಯಿರಿ ಅಂತ ಕೇಳ್ಬೋದು. ಇವೆಲ್ಲಕ್ಕೂ ನಾವು ಉತ್ತರ ಸಮರ್ಥವಾಗಿ ಬರಿಬೇಕು ಅಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಆ ಟಾಪಿಕ್ ಬಗ್ಗೆ ವಿಶೇಷವಾದಂತ ಮಾಹಿತಿಯನ್ನ ಸಂಗ್ರಹಿಸಿ ಎಲ್ಲ ಮಾಹಿತಿಗಳನ್ನ ಓದ್ಬೋದು. ಈಗ ಪೈಕಾ ಬಂಡಾಯದ ಬಗ್ಗೆ ಒಂದು ನಾಲ್ಕು ಸ್ಟೇಟ್ಮೆಂಟ್ ಕೊಟ್ಟು ಒಂದು ಹೇಳಿಕೆ ಸರಿ, ಎರಡು ಹೇಳಿಕೆ ಸರಿ, ಮೂರು ಹೇಳಿಕೆ ಸರಿ, ನಾಲ್ಕು ಹೇಳಿಕೆ ಸರಿ, ಈ ರೀತಿ ಕೇಳ್ಬೋದು. ಅದಕ್ಕೋಸ್ಕರ ನಾನು ನಿಮ್ಗೆ ಸಮಗ್ರ ಮಾಹಿತಿಯನ್ನ ಸಂಗ್ರಹ ಮಾಡಿ ಬಂದಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡಿ ಚಾನೆಲ್ ಅನ್ನ ಬೆಂಬಲಿಸಿ ಅಂತ ಕೇಳ್ತಾ, ನೋಡಿ, ಮೊದಲ ಬಾರಿಗೆ ಪೈಕಾ ಬಂಡಾಯ ನಿಮಗೆ ಮೊದಲು ಗೊತ್ತಾಗಿರ್ಬೇಕಾಗದು ಏನ್ ಮಾಹಿತಿ ಅಂದ್ರೆ ಇದು ಎಷ್ಟನೇ ಇಸ್ವಿಲ್ ಆಯ್ತು ಅಂತ. ಸಾವಿರದ ಎಂಟುನೂರ ಹದಿನೇಳು ವೆರಿ ಇಂಪಾರ್ಟೆಂಟ್, ನೆನ್ಪಿಡ್ಲೇಬೇಕು. ಪೈಕಾ ಬಂಡಾಯ ಸಾವಿರದ ಎಂಟುನೂರ ಹದಿನೇಳು ಮುಂದಿನ ಎಕ್ಸಾಮ್ಗಳಲ್ಲಿ ಗ್ಯಾರಂಟಿ ಅಪ್ಡೇಟೆಡ್ ಮಾಹಿತಿ ಬರುತ್ತೆ. ಎರಡನೇದು ಏನ್ ಬರುತ್ತೆ ನಿಮ್ಗೆ, ಪೈಕಾ ಅನ್ನೋ ಸ್ಥಳ ಅಥವಾ ಈ ಪೈಕಾ ಬಂಡಾಯ ನಡೆದಂತ ಸ್ಥಳ ಎಲ್ಲಿದೆ ಅಂತ ಕೇಳ್ತಾರೆ. ಒಡಿಸ್ಸಾ ರಾಜ್ಯದಲ್ಲಿದೆ, ಆಧುನಿಕ ಒಡಿಸ್ಸಾ ರಾಜ್ಯದಲ್ಲಿದೆ. ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪೈಕಾ ಬಂಡಾಯವನ್ನ N C R T syllabus ಸೇರಿಸ್ಬೇಕು ಅಂತ ಒಡಿಸ್ಸಾದ ಮಾಜಿ ಮುಖ್ಯಮಂತ್ರಿಗಳು ನವೀನ್ ಪಟ್ನಾಯಕ್ ಒತ್ತಾಯ ಮಾಡ್ತಾರೆ. ಅದಕ್ಕೆ ಇದು ಬಹಳ ಸುದ್ದಿಲಿರ್ತಕ್ಕಂಥ ಸ್ಥಳ, ಎಕ್ಸಾಮ್ ಅಲ್ಲಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಒಡಿಸ್ಸಾ ರಾಜ್ಯದಲ್ಲಿ. ಈಗ ಅರ್ಥ ಆಯ್ತಾ? ಈಗ ಏನ್ ಕೇಳ್ತಾರೆ, ಪೈಕಾ ಬಂಡಾಯ ಸಾವಿರದ ಎಂಟುನೂರ ಹದಿನೇಳರಲ್ಲಿ ಆಯ್ತು. ಪೈಕಾ ಬಂಡಾಯ ಎಷ್ಟರಲ್ಲಾಯ್ತು? ಸಾವಿರದ ಎಂಟುನೂರ ಹದಿನೇಳರಲ್ಲಿ. ಪೈಕಾ ಯಾವ ಸ್ಥಳದಲ್ಲಿ ನಡೆದಂತ ದಂಗೆ? ಏನ್ ಕರ್ನಾಟಕನೋ, ಮಹಾರಾಷ್ಟ್ರನೋ, ಒಡಿಸ್ಸಾನೋ, ಅಸ್ಸಾಮು ಅಂತ ಕೇಳಿದ್ರೆ ಯಾವ್ದು ಬರೀತೀರಾ? ಒಡಿಸ್ಸಾ. ಆಯ್ತಾ? ಒಡಿಸ್ಸಾ. ಎರಡನೇ ಪಾಯಿಂಟಿಗೆ ನಿಮ್ಗೆ ಉತ್ತರ ಸಿಕ್ತು. ಈ ಪೈಕಾಗಳು ಯಾರು? ಒಡಿಸ್ಸಾದಲ್ಲಿ ಗಜಪತಿ ಮನೆತನ ಅಂತ ಒಂದು ಮನೆತನ ಇತ್ತು. ಆ ಗಜಪತಿ ಮನೆತನದ ರೈತ ಸೈನಿಕರು, ರೈತರು ಆಗಿದ್ರು ಸೈನಿಕರು ಆಗಿದ್ರು. ಇವ್ರು ಯಾಕೆ ದಂಗೆ ಮಾಡ್ತಾರೆ ಅಂದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ದುರಾಡಳಿತದ ವಿರುದ್ಧ ಇವ್ರ ದಂಗೆ ಇರುತ್ತೆ. ಹಾಗಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ವಿರುದ್ಧ ನಡೆದಂತ ಸಶಸ್ತ್ರ ದಂಗೆ, ಆರ್ಮಡ್ ರೆಬೆಲಿಯನ್. ಅರ್ಥ ಆಯ್ತಲ್ಲ ಮೂರನೇ ಪಾಯಿಂಟು? ನಿಮ್ಗೆ ವೆರಿ ಇಂಪಾರ್ಟೆಂಟು, ನೆನ್ಪಿಟ್ಕೋಬೇಕು, ಮರಿಬಾರ್ದು. ಈ ದಂಗೆಯ ನಾಯಕ ಯಾರು ಅಂದ್ರೆ ಬಕ್ಷಿ ಜಗಬಂಧು. ಈ ದಂಗೆಯ ನಾಯಕ ಬಕ್ಷಿ ಜಗಬಂಧು. ದಂಗೆ ಸಾವಿರದ ಎಂಟುನೂರ ಹದಿನೇಳರಲ್ಲಿ ಆಯ್ತು, ಒಡಿಸ್ಸಾ ರಾಜ್ಯದಲ್ಲಿದೆ. ಪೈಕಾಗಳು ಒಡಿಸ್ಸಾದ ಗಜಪತಿ ದೊರೆಗಳ ರೈತ ಸೈನಿಕರು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ನಡೆದ ಸಶಸ್ತ್ರ ದಂಗೆ ಇದು. ಈ ದಂಗೆಯ ನಾಯಕ ಬಕ್ಷಿ ಜಗಬಂಧು, ಬಕ್ಷಿ ಜಗಬಂಧು. ನೆಕ್ಸ್ಟ್ ಈಗ ಅರ್ಥ ಆಯ್ತು ಪೈಕಾ ದಂಗೆ. ಈಗ ಎರಡನೇ ದಂಗೆ ಬ್ಯಾರಕ್ಪುರ ದಂಗೆ. ಯಾವ್ದು ಹೇಳ್ರಿ? ಬ್ಯಾರಕ್ಪುರ ದಂಗೆ ಎಷ್ಟರಲ್ಲಾಯ್ತು? ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಒಂದು ಬ್ಯಾರಕ್ಪುರದಲ್ಲಿ ದಂಗೆ ಆಯ್ತು, ಅದು ಬೇರೆ. ಅದು ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ ಮಂಗಲ್ ಪಾಂಡೆ ಮಾಡಿದಂತ ದಂಗೆ. ಇದು ಬಿಫೋರ್ ಏಯ್ಟೀನ್ ಫಿಫ್ಟಿ ಸೆವೆನ್ ನಲ್ಲೇ ಬ್ಯಾರಕ್ಪುರದಲ್ಲಿ ಒಂದು ಸೈನಿಕ ದಂಗೆ ಆಯ್ತು ಸಾವಿರದ ಎಂಟುನೂರ ಇಪ್ಪತ್ತ ನಾಲ್ಕರಲ್ಲಿ, ನೆನ್ಪಿಟ್ಕೊಳ್ರಿ, ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ.
ಯಾರು ಮಾಡಿದ್ದಿದನ್ನ ಅಂದ್ರೆ, ಯಾರ ವಿರುದ್ಧ ಅಂದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಭಾರತೀಯ ಸಿಪಾಯಿಗಳು ಮಾಡಿದ ಪ್ರತಿಭಟನೆ. ಇದು ಕೂಡ ವಿವೋ ಎಕ್ಸಾಮ್ ಅಲ್ಲಿ ಇತ್ತು. ಭಾರತ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಭಾರತೀಯ ಸೈನಿಕರು ಮಾಡಿದ ದಂಗೆ ಇದು ಬ್ಯಾರಕ್ಪುರ ದಂಗೆ. ಯಾಕೆ, ಕಾರಣ ಏನ್ ಸರ್? ಮೊದಲ ಆಂಗ್ಲೋ ಬರ್ಮೀಸ್ ಯುದ್ಧ, ಮೊದಲ ಆಂಗ್ಲೋ ಬರ್ಮಾ ಯುದ್ಧ ಆಗುತ್ತಲ್ಲ, ಆ ಆಂಗ್ಲೋ ಬರ್ಮಾ ಯುದ್ಧಕ್ಕೆ ನಲವತ್ತೇಳನೇ, ಇದನ್ನ ನೆನ್ಪಿಟ್ಕೋಬೇಕು ಎಷ್ಟನೇದು ಅಂತ, ನಲವತ್ತೇಳನೇ ರೆಜಿಮೆಂಟ್ ನಲ್ಲಿದ್ದಂತ ಭಾರತೀಯ ಸೈನಿಕರು ಚಿತ್ತಗಾಂಗ್ ಮಾರ್ಗದ ಮೂಲಕವಾಗಿ, ಭೂ ಮಾರ್ಗದ ಮೂಲಕವಾಗಿ ಮೆರವಣಿಗೆ ಹೋಗ್ಲಿಕ್ಕೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಆದೇಶ ಮಾಡ್ತು. ನೆನಪಿದೆ ಅಲ್ವಾ? ಮೊದಲ ಆಂಗ್ಲೋ ಬರ್ಮೀಸ್ ಯುದ್ಧದಲ್ಲಿ ಬಂಗಾಳದಲ್ಲಿದ್ದಂತ ನಲವತ್ತೇಳನೇ ರೆಜಿಮೆಂಟ್ ನ ಭಾರತೀಯ ಸಿಪಾಯಿಗಳು ಚಿತ್ತಗಾಂಗ್ ಭೂ ಮೂಲಕವಾಗಿ ಮೆರವಣಿಗೆ ಹೋಗ್ಬೇಕು ಅಂತ, ಇದು ದಂಗೆಗೆ ಕಾರಣ. ಸರ್, ಈ ಆದೇಶ ಮಾಡಿದ್ಕೆ ದಂಗೆ ಯಾಕಾಗ್ಬೇಕು ಅಂತ ನೀವು ಕೇಳೋದಾದ್ರೆ ನೋಡಿ ಇಲ್ಲಿ ಇಲ್ಲಿ ಸಿಗ್ತದೆ ನೋಡಿ ನಿಮ್ಗೆ ಉತ್ತರ. ಸಮುದ್ರದ ಮೂಲಕ ಪ್ರಯಾಣಿಸುವುದು ಉನ್ನತ ಜಾತಿಯ, ಅಂದ್ರೆ ಹಿಂದೂ ಧರ್ಮದ ಉನ್ನತ ಜಾತಿಯ ಸಿಪಾಯಿಗಳಿಗೆ ನಿಷೇಧ ಇತ್ತವತ್ತು. ಅದು ಧಾರ್ಮಿಕವಾಗಿ ನಾವು ಆಚರಣೆ ಮಾಡಿ ಸಮುದ್ರದ ಮೂಲಕ ದಾಟುವುದು ನಿಷೇಧ, ಅದು ಅಪರಾಚಾರ, ಅಪರಾಧ ಅನ್ನಂಗಿತ್ತು. ಹಾಗಾಗಿ ಇದನ್ನ ವಿರೋಧಿಸಿ ನಮ್ಮ ಹೆಮ್ಮೆಯ ಸೈನಿಕರು ದಂಗೆ ಎದ್ರು. ಈಗ ಅರ್ಥ ಆಯ್ತಲ್ಲ ಬ್ಯಾರಕ್ಪುರದಲ್ಲಿ ಯಾಕಿದೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ದಂಗೆ ಆಯ್ತು ಅಂತ. ಇದರಿಂದ ಸಿಟ್ಟಿಗೆದ್ದಂತ ಬ್ರಿಟಿಷ್ ಸೈನಿಕರು ಏನ್ ಮಾಡಿದ್ರು, ನಲವತ್ತೇಳನೇ ರೆಜಿಮೆಂಟ್ ಅನ್ನ ವಜಾಗೊಳಿಸಿದ್ರು. ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ ನೋಡಿ, ಬ್ಯಾರಕ್ಪುರ ದಂಗೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಆಗುತ್ತೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಭಾರತೀಯ ಸೈನಿಕರ ದಂಗೆ ಆಗಿದೆ. ಕಾರಣ ಏನು ಅಂದ್ರೆ, ಮೊದಲ ಆಂಗ್ಲೋ ಬರ್ಮೀಸ್ ಯುದ್ಧದಲ್ಲಿ ನಮ್ಮ ನಲವತ್ತೇಳನೇ ರೆಜಿಮೆಂಟ್ ನ ಭಾರತೀಯ ಸಿಪಾಯಿಗಳು ಚಿತ್ತಗಾಂಗ್ ಭೂಮಾರ್ಗದ ಮೂಲಕವಾಗಿ ಮೆರವಣಿಗೆ ಹೋಗಬೇಕು ಅಂತ ಆದೇಶವನ್ನ ಮಾಡ್ತಾರೆ. ಇದನ್ನ ವಿರೋಧಿಸ್ತೀವಿ. ಯಾಕೆ ಅಂದ್ರೆ ಸಮುದ್ರದವನ್ನ ದಾಟುವುದು ಉನ್ನತ ಜಾತಿಯವರಿಗೆ ನಮ್ಮ ಧರ್ಮದಲ್ಲಿ ನಿಷೇಧ ಇತ್ತು, ಹಾಗಾಗಿ ಇದನ್ನ ವಿರೋಧ ಮಾಡ್ತೀವಿ. ಇದರಿಂದ ಸಿಟ್ಟಿಗೆದ್ದಂತ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಧಿಕಾರಿಗಳು ನಮ್ಮ ನಲವತ್ತೇಳನೇ ರೆಜಿಮೆಂಟ್ ಅನ್ನೇ ವಜಾಗೊಳಿಸ್ಬಿಡ್ತಾರೆ. ಹಾಗಾಗಿ ಬ್ಯಾರಕ್ಪುರದಲ್ಲಿ ಸೈನಿಕ ದಂಗೆ ಆಗುತ್ತೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಅಹೋಮಾ ದಂಗೆ. ಈಗ ಪೈಕಾ ದಂಗೆ ಒಡಿಸಾದಲ್ಲಾದ್ರೆ, ಬ್ಯಾರಕ್ಪುರ ದಂಗೆ ಬಂಗಾಳದಲ್ಲಾದ್ರೆ, ಅಹೋಮಾ ದಂಗೆ ಎಲ್ಲಾಯ್ತು? ಅಸ್ಸಾಂನಲ್ಲಾಯ್ತು. ಎಷ್ಟ್ರಲ್ಲಾಯ್ತು? ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಾಯ್ತು. ಅಹೋಮಾ ದಂಗೆ ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಅಸ್ಸಾಂನಲ್ಲಿ ನಡೆದಿರ್ತಕ್ಕಂಥದ್ನ ನೋಡ್ತೀವಿ. ಅರ್ಥ ಆಯ್ತಪ್ಪ? ಇಷ್ಟು ತಿಳ್ಕೊಂಡ್ರೆ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಆನ್ಸರ್ ಬರ್ದಂಗೆ. ಈ ದಂಗೆ ಯಾಕಾಯ್ತು ನೋಡಿ, ಮೊದಲ ಆಂಗ್ಲೋ ಬರ್ಮೀಸ್ ಯುದ್ಧದಲ್ಲಿ ಮೊದಲ ಆಂಗ್ಲೋ ಬರ್ಮೀಸ್ ಯುದ್ಧದಲ್ಲಿ ಯುದ್ಧದ ನಂತರ ಮೊದಲ ಆಂಗ್ಲೋ ಬರ್ಮೀಸ್ ಯುದ್ಧದ ನಂತರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನ್ ಮಾಡುತ್ತೆ ಅಂದ್ರೆ ಅಹೋಮ ಪ್ರದೇಶಗಳನ್ನ, ಅಹೋಮರ ಪ್ರದೇಶಗಳನ್ನ ವಶಪಡಿಸಿಕೊಳ್ಳಲು ಪ್ರಯತ್ನ ಮಾಡ್ತಾರೆ. ಅರ್ಥ ಆಯ್ತಾ ಈ ದಂಗೆ ಯಾಕಾಯ್ತು ಅಂತ?
ಈ ದಂಗೆ ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಾಗಿದ್ದು, ಅಸ್ಸಾಂನಲ್ಲಿ ನಡೆದಿದ್ದು. ದಂಗೆಗೆ ಕಾರಣ ಮೊದಲ ಆಂಗ್ಲೋ ಬರ್ಮೀಸ್ ಯುದ್ಧದ ನಂತರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನ್ ಮಾಡ್ತದೆ ಅಂದ್ರೆ ಅಸ್ಸಾಂನಲ್ಲಿರ್ತಕ್ಕಂಥ ಅಹೋಮ ಪ್ರದೇಶಗಳನ್ನ ವಶಪಡಿಸಿಕೊಳ್ಳಲು ಪ್ರಯತ್ನ ಮಾಡ್ತದೆ. ಹಾಗಾಗಿ ಈ ದಂಗೆ ಆಗ್ತಕ್ಕಂಥದ್ದನ್ನ ನೋಡ್ತೀವಿ. ಈ ದಂಗೆಯ ಪ್ರಮುಖ ನಾಯಕ ಯಾರು ಅಂತ ಕೇಳ್ತಾರೆ, ಗಮರ್ ಕೊಂಡ್ವಾರ್ ಅಂತ. ಯಾರು ಹೇಳ್ರಿ? ಗಮರ್ ಕೊಂಡ್ವಾರ್ ದಂಗೆಯ ನಾಯಕ. ಚೆನ್ನಾಗಿ ನೆನ್ಪಿಟ್ಕೋಬೇಕು ನೀವು. ಅಹೋಮ ದಂಗೆಯ ನಾಯಕ, ಪ್ರಮುಖ ನಾಯಕ ಗಮರ್ ಕೊಂಡ್ವಾರ್, ಗಮರ್ ಕೊಂಡ್ವಾರ್. ಆಮೇಲೆ ಈ ದಂಗೆಯಲ್ಲಿ ಪಾಲ್ಗೊಂಡಂತ ಇತರ ನಾಯಕರು, ಅಹೋಮ ದಂಗೆಯಲ್ಲಿ ಪಾಲ್ಗೊಂಡಂತ ಇತರ ನಾಯಕರು ಯಾರು ಅಂದ್ರೆ ದಂಜೈ ಬೋರ್ಗೋ ಹೈನ್, ದಂಜೈ ಬೋರ್ಗೋ ಹೈನ್ ಅಂತ, ಮತ್ತೊಬ್ಬ ಜೈರಾಮ್ ಕರಾಗೋರಿಯಾ ಫುಕನ್, ಮತ್ತೊಬ್ಬ ಜೈರಾಮ್ ಕರಾಗೋರಿಯಾ ಫುಕನ್ ಅಂತ ಈ ದಂಗೆಯನ್ನ ಎದುರ್ತಾರೆ. ಬಟ್ ದಂಗೆಯ ನಂತರ ಏನಾಗುತ್ತೆ, ಬ್ರಿಟಿಷ್ ರಾಜ್ ಬ್ರಿಟಿಷರು ರಾಜ್ಯವನ್ನ ಅಹೋಮ ರಾಜ ಪುರಂದರ್ ಸಿಂಗ್ ಅವರಿಗೆ ಹಿಂದಿರುಗಿಸಲು ಒಪ್ಕಂತಾರೆ. ಇದು ದಂಗೆಯ ಪರಿಣಾಮ. ಅಹೋಮ ಮನೆತನದ ರಾಜಕುಮಾರ ಪುರಂದರ್ ಸಿಂಗ್ ಅವ್ರಿಗೆ ದಂಗೆಗೆ ಮಣಿದಂತ ಬ್ರಿಟಿಷರು ಹಿಂದಿರುಗಿಸಲು ಒಪ್ಕಂತಾರೆ. ಒಂದ್ಸಲಿ ನೋಡಿ, ಅಹೋಮ ದಂಗೆ ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಆಗುತ್ತೆ. ಇದು ಅಸ್ಸಾಂನಲ್ಲಿ ನಡೆದ ದಂಗೆಯಾಗಿದೆ. ಮೊದಲ ಆಂಗ್ಲೋ ಬರ್ಮೀಸ್ ಯುದ್ಧದ ನಂತರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಅಹೋಮ ಪ್ರದೇಶಗಳನ್ನ ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದ್ದೇ ಈ ದಂಗೆಗೆ ಕಾರಣ. ಈ ದಂಗೆಯ ಪ್ರಮುಖ ನಾಯಕ ಗಮರ್ ಕೊಂಡ್ವಾರ್. ಈ ದಂಗೆಯಲ್ಲಿ ಪಾಲ್ಗೊಂಡ ಇತರ ನಾಯಕರೆಂದರೆ ದಂಜೈ ಬೋರ್ಗೋಹೈನ್, ಜೈರಾಮ್ ಕರಾಗೋರಿಯಾ ಫುಖನ್. ಈ ದಂಗೆಯ ನಂತರ ಬ್ರಿಟಿಷರು ರಾಜ್ಯವನ್ನು ಅಹೋಮ ರಾಜ ಪುರಂದರ್ ಸಿಂಗ್ ಅವರಿಗೆ ಹಿಂದಿರುಗಿಸಲು ಒಪ್ಕೊಳ್ತಾರೆ. ಸೊ ಹಾಗಾಗಿ ಈ ದಂಗೆ ಯಶಸ್ವಿಯಾಗುತ್ತೆ, ಅಹೋಮರ ದಂಗೆ ಯಶಸ್ವಿಯಾಗುತ್ತೆ ಅಂತ ಹೇಳ್ಬೋದು. ಇದಾದ್ಮೇಲೆ ವೆರಿ ಇಂಪಾರ್ಟೆಂಟ್, ಕೇಳಿರ್ತೀರ ತಾವೆಲ್ಲರೂ, ಸಾವಂತವಾಡಿ ದಂಗೆ ಅಂತ. ಸಾವಂತವಾಡಿ ದಂಗೆ ಅಂತ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಸಾಕಷ್ಟು ನಾನು ಮಾಹಿತಿಯನ್ನ ಕಲೆ ಹಾಕಿ ನಿಮಗೆ ನೀಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಇದು ನಾನು ನೋಡಿದ ಮಟ್ಟಿಗೆ ಯಾವ ಕನ್ನಡದ ಟೆಕ್ಸ್ಟ್ ಬುಕ್ಗಳಲ್ಲೂ ನನಗೆ ಸಿಗ್ಲಿಲ್ಲ. ಸೊ ಸಾಕಷ್ಟು ಇಂಗ್ಲಿಷ್ ಪುಸ್ತಕಗಳನ್ನೆಲ್ಲ ರೆಫರ್ ಮಾಡಿ ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ದೀನಿ. ನಿಮ್ಗೆ ಇದು ಯೂಸ್ಫುಲ್ ಅಂತ ಹೇಳ್ತಾ ಮುಂದಿನ ಎಕ್ಸಾಮ್ಗಳಲ್ಲಿ ಖಂಡಿತವಾಗಿ ಈ ದಂಗೆಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಸಾವಿರದ ಎಂಟುನೂರ ನಲವತ್ತ ನಾಲ್ಕರಲ್ಲಿ ದಂಗೆ ಆಗುತ್ತೆ. ಇಸ್ವಿಗಳು ಹೇಳ್ತಾ ಇದ್ದೀನಿ, ನೆನಪೈತಲ್ಲ. ಈಗ ಪೈಕಾ ದಂಗೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು, ಬ್ಯಾರಕ್ಪುರ ದಂಗೆ ಸಾವಿರದ ಎಂಟ್ ಸಾವಿರದ ಎಂಟುನೂರ ಹದಿನೇಳು, ಪೈಕಾ ದಂಗೆ ಸಾರಿ ಪೈಕಾ ದಂಗೆ ಸಾವಿರದ ಎಂಟುನೂರ ಹದಿನೇಳು, ಬ್ಯಾರಕ್ಪುರ ದಂಗೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು, ಅಹೋಮ ದಂಗೆ ಸಾವಿರದ ಎಂಟುನೂರ ಇಪ್ಪತ್ತೆಂಟು, ಸಾವಂತವಾಡಿ ದಂಗೆ ಸಾವಿರದ ಎಂಟುನೂರ ನಲವತ್ನಾಲ್ಕು. ಇವನ್ನೇ ಕಾಲಾನುಕ್ರಮದಲ್ಲಿ ಕೇಳ್ಬಿಡ್ತಾರೆ, ಅರ್ಥ ಆಯ್ತಾ? ಈ ಸ್ಥಳ ಪ್ರಸ್ತುತ ಮಹಾರಾಷ್ಟ್ರದಲ್ಲಿದೆ, ಅರ್ಥ ಆಯ್ತಪ್ಪ ನೋಡಿ. ಈಗ ಪೈಕಾ ಒಡಿಸ್ಸಾ, ಬ್ಯಾರಕ್ಪುರ ಬಂಗಾಳ, ಅಹೋಮ ಅಸ್ಸಾಮು, ಸಾವಂತವಾಡಿ ದಂಗೆ ಮಹಾರಾಷ್ಟ್ರ. ಇವನ್ನೇ ಮ್ಯಾಥ್ಯ ಫಾಲೋಯಿಂಗ್ ಕೇಳೋ ಚಾನ್ಸಸ್ ಇರುತ್ತೆ. ಮಹಾರಾಷ್ಟ್ರದಲ್ಲಿದೆ. ಇದು ಯಾಕೆ ನೋಡಿ, ಎಲ್ಲ ದಂಗೆಗಳು ಬ್ರಿಟಿಷ್ ಆಡಳಿತದ ವಿರುದ್ಧವೇ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದ ವಿರುದ್ಧ ಸ್ಥಳೀಯ ರಾಜಕೀಯದಲ್ಲಿ ಬದಲಾವಣೆ ತರಲು ನಡೆದಂತ ಹೋರಾಟ. ಬ್ರಿಟಿಷ್ ಆಡಳಿತದ ವಿರುದ್ಧ ಸ್ಥಳೀಯ ರಾಜಕೀಯದಲ್ಲಿ ಬದಲಾವಣೆ ತರಲು ನಡೆದಂತ ಹೋರಾಟವೇ ಸಾವಂತವಾಡಿ ದಂಗೆ. ಈ ಸಾವಂತವಾಡಿ ದಂಗೆಯ ನಾಯಕ ಪಾಂಡ್ ಸಾವಂತ್. ಸಾವಂತವಾಡಿ ದಂಗೆಯ ನಾಯಕ ಪಾಂಡ್ ಸಾವಂತ್. ಸಾವಂತವಾಡಿ ದಂಗೆ ಸಾವಿರದ ಎಂಟುನೂರ ನಲವತ್ನಾಲ್ಕು. ಈ ಸ್ಥಳ ಮಹಾರಾಷ್ಟ್ರದಲ್ಲಿದೆ. ಇದು ಬ್ರಿಟಿಷ್ ಆಡಳಿತದ ವಿರುದ್ಧ ಮತ್ತು ಸ್ಥಳೀಯ ರಾಜಕೀಯದಲ್ಲಿ ಬದಲಾವಣೆ ತರಲು ನಡೆದ ಹೋರಾಟ. ಈ ಹೋರಾಟದ ನಾಯಕ ಪಾಂಡ್ ಸಾವಂತ್. ಈ ರೀತಿ ಇವತ್ತು ಪೈಕಾ ಬಂಡಾಯ, ಬ್ಯಾರಕ್ಪುರ ಬಂಡಾಯ, ಅಹೋಮ ಬಂಡಾಯ, ಸಾವಂತವಾಡಿ ಬಂಡಾಯ ನಾಲ್ಕು ದಂಗೆಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದೀನಿ. ಮುಂದೆ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿ ಬೇಕು ಅಂತ ನೀವು ನನಗೆ ಕಮೆಂಟ್ ಮಾಡ್ತಿರೋ ಆ ವಿಷಯಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಸಂಗ್ರಹಿಸುವ ಪ್ರಯತ್ನವನ್ನ ಮಾಡ್ತೀನಿ. ನನ್ನನ್ನ ಹೆಚ್ಚು ರೀತಿಯಲ್ಲಿ ಬೆಂಬಲಿಸಬೇಕು ಅಂತ ಹೇಳಿ ಈ ತರಗತಿಯನ್ನು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಸೊ ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.